ಅಥಣಿ ತಾಲೂಕಿನ ಸುದ್ದಿ. ಜಾತ್ರಾ ಮಹೋತ್ಸವ ನಿಮಿತ್ತ ಮಹಿಳಾ ಕಬ್ಬಡ್ಡಿ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ರೆಡ್ಡರಹಟ್ಟಿ ಗ್ರಾಮದಲ್ಲಿ ಶ್ರೀ ಮಟ್ಟಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ರಾಜ್ಯಮಟ್ಟದ ಮಹಿಳಾ ಕಬಡ್ಡಿ ಪಂದ್ಯಾವಳಿಯು ನೋಡುಗರ ಗಮನ ಸೆಳೆಯುತ್ತಿತ್ತು. ಗ್ರಾಮದ ಹಿರಿಯರು, ಮುಖಂಡರು ಸೇರಿದಂತೆ ಅನೇಕರು ಸೇರಿ ಬೆಳಿಗ್ಗೆ ಪಂದ್ಯಾವಳಿಗೆ ಚಾಲನೆ ನೀಡಿದರು. ಮಹಿಳೆಯರ ಕಬ್ಬಡ್ಡಿ ನೋಡಲು ದೂರ ದೂರದಿಂದ ಪ್ರೇಕ್ಷಕರು ಬಂದು ಆಟಗಾರ್ತಿಯರನ್ನು ಹುರಿದುಂಬಿಸುತ್ತಾ ಇದ್ದರು. ವಿಶೇಷವಾಗಿ ಅಥಣಿ ತಾಲೂಕಿನಲ್ಲಿ ರಡ್ಡರಟ್ಟಿ ಗ್ರಾಮದಲ್ಲಿ ಪಂದ್ಯಾವಳಿಗಳು ವಿಶೇಷವಾಗಿ ನಡೆಯುತ್ತಾ ಬಂದಿವೆ.
ಕಡೆ ಹೋಗ್ಬೇಡ್ರಿ, ಆ ಕಡೆ ಈ ಕಡೆ ನೋಡ್ಕೊತ ಕುಂದ್ರಬೇಡ. ಯಾರಾದ್ರೂ ಪ್ರಸಾದ ಮಾಡೋದಿದ್ರ, ನಿಮ್ಮ ಹೊಟ್ಟೆ ಹಸಿದಿದ್ರ ಅಲ್ಲಿ ಹೋಗಿ ಪ್ರಸಾದ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಇಲ್ಲೇ ಕೂತ ಆಟ ನೋಡ್ಬೋದು.
ज्या संघानं सामना नाही अशा संघाने आपण जेवणासाठी जायचं आहे. ಎಲ್ಲ ತಂಡದವ್ರು ಗಮನಿಸಬೇಕು.
ಹನ್ನೆರಡು ಒಂದು. ಕೊನೆಯ ಐದು ನಿಮಿಷದ ಆಟ ಬಾಕಿ. ನೋಡು, ನಾನು ಹೆಂಗ ಹೊರತನೇ ಅನ್ನೋದ ತೋರಿಸ್ಕೊಟ್ಟಂಗ. ಒಂದ್ಸಲ ಜೋರಾಗಿ ಚಪ್ಪಾಳೆ. ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದಂಗ. ಅದ್ಭುತ, ಅದ್ಭುತ. ಒಮ್ಮೆ ನೋಡಿ ಹೆಂಗ ಆಗತ್ತೆ. ಒಂದರ ರೈಟ್ನಾಗ ಮ್ಯಾಚ್ ಟರ್ನ್ ಆಗಾಕತ್ತೈತಿ. ಅದಕ್ಕೆ ಹೇಳ್ ನಿಮ್ಗ, ಜಾಗ ಬಿಟ್ಟು ಆ ಕಡೆ ಈ ಕಡೆ ಹೋಗ್ಬೇಡ್ರಿ, ಆ ಕಡೆ ಈ ಕಡೆ ನೋಡ್ಕೊತ ಕುಂದ್ರಬೇಡ. ಯಾರಾದ್ರೂ ಪ್ರಸಾದ ಮಾಡೋದಿದ್ರ, ನಿಮ್ಮ ಹೊಟ್ಟೆ ಹಸಿದಿದ್ರ ಅಲ್ಲಿ ಹೋಗಿ ಪ್ರಸಾದ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಇಲ್ಲೇ ಕೂತ ಆಟ ನೋಡ್ಬೋದು.
ज्या संघानं सामना नाही अशा संघाने आपण जेवणासाठी जायचं आहे. ಎಲ್ಲ ತಂಡದವ್ರು ಗಮನಿಸಬೇಕು.